ಧರ್ಮ ಧರ್ಮದ ವಿಷಯವಾಗಿ ಎಲ್ಲರೂ ಯೋಚಿಸುತ್ತಾರೆ. ಕೆಲವರು ತಮ್ಮದೇ ಧರ್ಮದ ಬಗ್ಗೆ, ಕೆಲವರು ಬೇರೆಯವರ ಧರ್ಮದ ಬಗ್ಗೆ, ಯಾರದೋ ಅಧರ್ಮದ ಬಗ್ಗೆ ಚರ್ಚೆಗಳು ಆಗುತ್ತಲೇ ಇರುತ್ತವೆ. ಈ ಜಗತ್ತಿನಲ್ಲಿ ಧರ್ಮದ ಬಗ್ಗೆ ಯೋಚನೆ ಮಾಡದವರು ಯಾರೊಬ್ಬರೂ ಇಲ್ಲ. ಆದರೆ ವಾಸ್ತವದಲ್ಲಿ ಧರ್ಮ ಎಂದರೇನು? ಯಾರಾದರೂ ಇದನ್ನು ತಿಳಿದಿದ್ದಾರೆಯೇ? ಹ್ಮ್ ಧರ್ಮ ಒಬ್ಬ ಮನುಷ್ಯನಿಂದ ಇನ್ನೊಬ್ಬ ಮನುಷ್ಯನೊಂದಿಗೆ, ಸಮಸ್ತ ಸೃಷ್ಟಿಯೊಂದಿಗೆ ಸುಖದಿಂದ ಜೀವಿಸುವ ಜ್ಞಾನ ಕೊಡುತ್ತದೆ. ಇದೇ ಕಾರಣ ಎಲ್ಲ ಧರ್ಮಸ್ಥಾನಗಳಲ್ಲೂ ಮನುಷ್ಯನಿಗೆ ಶಾಂತಿ ದೊರೆಯುತ್ತದೆ. ಇದು ನಿಮ್ಮ ಅನುಭವವೂ ಅಲ್ಲವೇ? ಅರ್ಥಾತ್ ಧರ್ಮ ಮನುಷ್ಯನ ಎಲ್ಲ ಸಂಘರ್ಷಗಳನ್ನು ನಾಶ ಮಾಡುತ್ತದೆ. ಆದರೆ ಇದು ಹೇಗೆ ಸಾಧ್ಯ? ಒಬ್ಬ ಮನುಷ್ಯನಿಗೆ ಇನ್ನೊಬ್ಬ ಮನುಷ್ಯನೊಂದಿಗೆ ಯಾವುದೇ ಸಂಘರ್ಷವಿಲ್ಲದಿರುವುದು? ಯೋಚನೆ ಮಾಡಿ. ಎಲ್ಲಿ ಪ್ರೇಮವಿರುವುದೋ ಅಲ್ಲಿ ಸಂಘರ್ಷವೂ ಇರುವುದೇ? ನೀವು ಹೇಳುವಿರಿ ಅವಶ್ಯವಾಗಿ ಇರುತ್ತದೆ ಎಂದು. ಆದರೆ ನೀವು ಇನ್ನೂ ಸ್ವಲ್ಪ ಯೋಚಿಸಿದರೆ ನಿಮಗೇ ತಿಳಿಯುವುದು. ಯಾವ ಸಮಯದಲ್ಲಿ ಸಂಘರ್ಷವಾಗುವುದೋ ಆ ಸಮಯದಲ್ಲಿ ಪ್ರೇಮ ಮರೆತೇ ಹೋಗುವುದು. ಅನಂತರ ಆಸೆಗಳು ಹುಟ್ಟುತ್ತವೆ, ಅಹಂಕಾರ ಹುಟ್ಟುತ್ತದೆ, ಕ್ರೋಧ ಹುಟ್ಟುತ್ತದೆ. ಆದರೆ ಪ್ರೇಮ ಇಲ್ಲ, ಪ್ರೇಮ ಹುಟ್ಟುವುದಿಲ್ಲ. ಏಕೆಂದರೆ ಎಲ್ಲಿ ಪ್ರೇಮ ಹುಟ್ಟುವುದೋ ಅಲ್ಲಿ ಎಲ್ಲ ವಿವಾದಗಳು, ಎಲ್ಲ ಸಂಘರ್ಷಗಳು, ಎಲ್ಲ ಜಗಳಗಳು ನಾಶವಾಗುತ್ತವೆ. ಒಂದು ವೇಳೆ ಇಂಥದೇ ಪ್ರೇಮ ಇಡೀ ವಿಶ್ವದ ಬಗೆಗೆ ಹುಟ್ಟಿಕೊಂಡರೆ, ಮನುಷ್ಯನ ಬಗ್ಗೆಯಲ್ಲ, ಪಶುಪಕ್ಷಿಯ ಬಗ್ಗೆ, ಕೇವಲ ಹುಲ್ಲುಕಡ್ಡಿಯ ಬಗ್ಗೆಯೂ ಹೃದಯದಲ್ಲಿ ಪ್ರೇಮವಿದ್ದರೆ ಯಾವುದೇ ಕ್ರೋಧಕ್ಕೆ ಕಾರಣ ಉಳಿಯುವುದೇ? ಇಲ್ಲ ಅಲ್ಲವೇ?
ಒಬ್ಬ ವ್ಯಕ್ತಿಯ ಹೃದಯದಲ್ಲಿ ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ಯಾವ ಪ್ರೇಮದ ಭಾವವಿರುವುದೋ ಅದೇ ಪ್ರೇಮದ ಭಾವ ಸಮಸ್ತ ಸೃಷ್ಟಿಯ ಬಗ್ಗೆ ಇದ್ದರೆ ಅದಕ್ಕೆ ಕರುಣೆ ಎನ್ನುತ್ತಾರೆ. ಕರುಣೆ ಅರ್ಥಾತ್ ಸಮಸ್ತ ಸೃಷ್ಟಿಯ ಸ್ವೀಕಾರ. ಎಲ್ಲರ ಬಗ್ಗೆಯೂ ಕೇವಲ ಪ್ರೇಮ, ಮತ್ತೇನೂ ಇಲ್ಲ. ಎಲ್ಲಿಯೂ ಯಾರ ಬಗ್ಗೆಯೂ ವಿರೋಧವಿಲ್ಲ. ಕರುಣೆಯೇ ವಾಸ್ತವವಾಗಿ ಎಲ್ಲ ಧರ್ಮಗಳ ಮೂಲಸಾರ. ಧರ್ಮ ಒಂದು ವೇಳೆ ವೃಕ್ಷವಾದರೆ ಕರುಣೆಯೇ ಅದರ ಮೂಲ, ಅದರ ಬೇರು. ಆದರೆ ಪದೇ ಪದೇ ಅಂಥ ಸಮಯ ಬರುತ್ತದೆ, ಮನುಷ್ಯ ಧರ್ಮದ ಮೂಲವನ್ನೇ ಮರೆತು ಬಿಡುತ್ತಾನೆ. ಕೆಲವು ನಿಯಮಗಳು ಹಾಗೂ ಪರಂಪರೆಗಳನ್ನು ಹಿಡಿದು ಕುಳಿತು ಬಿಡುತ್ತಾನೆ. ಆದರೆ ಕರುಣೆಯನ್ನು ಕರುಣೆಯನ್ನು ಮರೆತೇ ಬಿಡುತ್ತಾನೆ. ಆಗ ಈ ಜಗತ್ತು ಸಂಘರ್ಷಗಳಿಂದ ತುಂಬಿ ಹೋಗುತ್ತದೆ, ಈರ್ಷೆಗಳಿಂದ, ಶೋಷಣೆಯಿಂದ, ಕ್ರೋಧದಿಂದ, ವೈರತ್ವದಿಂದ, ಅರ್ಥಾತ್ ಅಧರ್ಮದಿಂದ. ಹಾಗೂ ಆಗ ಪರಮಾತ್ಮನು ಅವತರಿಸಲೇಬೇಕಾಗುತ್ತದೆ ಮನುಷ್ಯನಿಗೆ ವಾಸ್ತವಿಕ ಜ್ಞಾನ ನೀಡಲು. ಮಹಾಭಾರತದ ಕಥೆಯೂ ಒಂದು ಅಂಥ ಸಮಯದ ಕಥೆಯೇ ಆಗಿದೆ. ಕೆಲವರು ಪರಂಪರೆಯನ್ನೇ ಧರ್ಮವೆಂದು ತಿಳಿದು ಬದುಕುತ್ತಿದ್ದರು. ಇನ್ನು ಕೆಲವರು ಅಧರ್ಮದಿಂದ ತುಂಬಿದವರು. ಕ್ರೋಧ, ವೈರತ್ವ, ಮಹತ್ವಾಕಾಂಕ್ಷೆಗಳ ಸುಳಿಯಲ್ಲಿ ಸಿಲುಕಿ ಧರ್ಮದ ನಾಶ ಮಾಡುತ್ತಿದ್ದರು. ವ್ಯಕ್ತಿಗಳ ನಡುವೆ ಪ್ರೇಮವಿತ್ತು, ಆದರೆ ಸಮಸ್ತ ವಿಶ್ವದ ಬಗ್ಗೆ ಹೃದಯದಲ್ಲಿ ಪ್ರೇಮವಿರಲಿಲ್ಲ. ಜಗತ್ತಿನಲ್ಲಿ ಕರುಣೆ ಇರಲಿಲ್ಲ. ಇದೇ ಕಾರಣದಿಂದ ನಾನು ಅವತರಿಸುತ್ತಿದ್ದೇನೆ. ಪರಿತ್ರಾಣಾಯ ಸಾಧೂನಾಂ, ಒಳ್ಳೆಯವರಿಗೆ ಮುಕ್ತಿ ದೊರಕಿಸಿಕೊಡಲು. ವಿನಾಶಾಯ ಚ ದುಷ್ಕೃತಾಂ, ಕೆಟ್ಟ ಕಾರ್ಯ ಮಾಡುವವರನ್ನು ನಾಶ ಮಾಡಲು. ಧರ್ಮ ಸಂಸ್ಥಾಪನಾರ್ಥಾಯ, ಧರ್ಮದ ಸ್ಥಾಪನೆಗಾಗಿ ನಾನು ವಾಸುದೇವ ಕೃಷ್ಣ ಪ್ರವೇಶ ಮಾಡುತ್ತಲಿದ್ದೇನೆ ಮಹಾಭಾರತದ ಈ ಕಥೆಯಲ್ಲಿ.